ಹಾಯ್ ಫ್ರೆಂಡ್ಸ್, ನೋಡಿ ಇದು ಒಂದು ಸಬ್ಜಾ ರೆಗ್ದಾರ್ ಹೆಣ್ಣು ಸೇಲಿಗೆ ಬಿಡ್ತಾ ಇದ್ದೀವಿ. ತುಂಬ ಒಳ್ಳೆ ಹೆಣ್ಣು, ಯಾರು ಮಿಸ್ ಮಾಡ್ಕೊಂಡ್ಬೇಡಿ. ಒಳ್ಳೆ ಯಾರು ನೋಡಿ ಗೈಸ್, ಎಲ್ಲ ಚೆನ್ನಾಗಿದೆ ಹೆಣ್ಣು, ಸಬ್ಜಾ ರೆಗ್ದಾರ್ ಹೆಣ್ಣು. ಕಣ್ಣು ತೋರಿಸ್ತೀನಿ ನೋಡಿ. ಒಳ್ಳೆ ಗೋಲ್ಡ್ ಶೇಡಲ್ಲಿ ಇರುತ್ತೆ ಕಣ್ಣು, ರಿಂಗು ಇರು ರಿಂಗು ಇರುತ್ತೆ. ಬ್ರೀಡರ್ ಪ್ಲಸ್ ಫ್ಲೈಯರು ಎಣ್ಣೆದು. ರೆಕ್ಕೆ ರೆಕ್ಕೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾವುದಾದ್ರೂ ಒಳ್ಳೆ ಬ್ರೀಡಿಂಗ್ ಮಾಡೋ ಗಂಡು, ಬ್ರೀಡರ್ ಗಂಡಿದ್ರೆ ಹಾಕಿದ್ರೆ ಪಟಗಳು ಲಾಂಗ್ ಟೈಮ್ ಮಾಡೇ ಮಾಡುತ್ತೆ. ಬಾಜಿ ಅಂತೂ ಹೆಣ್ಣಲ್ಲಿ ಐದರಿಂದ ಆರು ಬಾಜಿ ಎತ್ತಿ ಹಾಕುತ್ತೆ ರಾಕೆಟ್ ಬಾಜಿ. ಲಾಲ್ ಕಟ್ ನೋಡಿ, ಬಿಟ್ಟು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ಕರೆಕ್ಟ್ ಶೇಪ್ಸ್ ಕಡೆ.
ಒಳ್ಳೆ ಶೇಪು, ಒಳ್ಳೆ ಲೈನಲ್ಲಿ ಬರುತ್ತೆ ಪಟ. ಫ್ರೆಂಡ್ಸ್, ಈ ಹೆಣ್ಣು ಪ್ರೈಸ್ ಬಂದು ನಾವು ಎರಡು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದೀವಿ. ಏನಾದರೂ ಒಂದು ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀವಿ ನೋಡಿ ಗೈಸ್. ಏನು ಮೋಸ ಇಲ್ಲ ಹೆಣ್ಣಲ್ಲಿ, ಇಸ್ಕೊಂಡ್ರೆ ಒಳ್ಳೆ ಪಟ್ಟ ಅಲ್ಲ ಮಾಡಿ ಆಡಿಸ್ಬೋದು ಗೈಸ್. ಇದು ಒಂದು ಗುಲ್ದಾರ್ ಮಕ್ಷಿ ನೋಡ್ಕೊಳ್ಳಿ, ಸೆಲ್ಲಿಗೆ ಬಿಡ್ತಾ ಇದ್ದೀವಿ. ಇದಕ್ಕಿಂತ ಒಳ್ಳೆ ಅಕ್ಕಿ ನೀವು ಯಾ ಯಾವ ಕಡೆನೂ ಸಿಗಲ್ಲ ಅನ್ಕೊಂತೀನಿ. ಯಾಕಂದರೆ ನಾವು ಟೂರ್ನಮೆಂಟ್ಗೆ ರೆಡಿ ಮಾಡಿದ್ದಿದ್ದು ಅಕ್ಕಿಗಳಿದು, ನಮ್ಮದೇ ರಿಂಗ್ ಹಾಕಿ ಬೆಳೆಸಿರೋದು ಅಕ್ಕಿ. ನಮ್ಮ ಹತ್ರ ಸೀಸನ್ನಲ್ಲಿ ಎಂಟು ಅವರು ಏಳು ಅವರ್ ಆರು ಕೊಟ್ಟಿರೋ ಗಂಡಿದು ದಸ್ತಾ ಮಾ ದಸ್ತಾ ಮಾಡಿಸಿ ರೆಕ್ಕೆ ಹೊಡೆದು ಇಕ್ಕಿದ್ದೀವಿ. ನೋಡ್ಕೊಳ್ಳಿ, ಕಣ್ ತೋರಿಸ್ತೀನಿ. ತುಂಬ ಒಳ್ಳೆ ಗಂಡು, ಫ್ಲೈಯರ್ ಇದರಲ್ಲಿ. ರೆಕ್ಕೆ ತೋರಿಸ್ತೀನಿ ನೋಡಿ ಗೈಸ್. ಲಾಲ್ ಕಟ್ಟು ರೆಕ್ಕೆ ಪ್ಯಾಟ್ರನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಹಾರುತ್ತೆ ಅಕ್ಕಿ, ತುಂಬ ಮೇಲೇನೂ ಹಾರಲ್ಲ, ಕಣ್ಮುಂದೆನೇ ಅಕ್ಕಿ ಹಾರ್ತಾ ಇರುತ್ತೆ. ಒಂದ್ಸಲಿ ಮಾಡಿ ಮೇಲೆ ಬಂದರೆ ಏಳರಿಂದ ಎಂಟು ಬಾಜಿ ಹಾಕುತ್ತೆ. ಮ ಸಲ್ಕಾಯಿಸಿ ಬಾಜಿ ಹಾಕೋ ಮುಂದೆ ಹೋದ್ರೆ ಅಕ್ಕಿ ಮತ್ತು ಟೈಮಿಂಗ್ ಇನ್ಕ್ರಿಮೆಂಟ್ ಮಾಡ್ಕೊಳ್ಳುತ್ತೆ. ಒಳ್ಳೆ ಅಕ್ಕಿ, ಬ್ರೀಡಿಂಗ್ ಅಂತೂ ಒಳ್ಳೆ ಅಕ್ಕಿ, ಪಟ್ಟಾಗಳು ಮಾಡಿಸ್ಕೊಂಡು ಆರಿಸಿದ್ರು. ಬಿಟ್ಟು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಅಕ್ಕಿ ರೇಟ್ ಬಂದು ಎರಡು ಸಾವಿರದ ಐನೂರು ಹೇಳ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಗೈಸ್. ಯಾರ್ದಾದ್ರೂ ಬಿಲ್ಡಿಂಗ್ ಹೈಟ್ ಇರೋ ಬಿಲ್ಡಿಂಗಲ್ಲಿ ಬಿಟ್ ಬಿಟ್ಕೊಂಡ್ರೆ ಲಾಂಗ್ ಟೈಮ್ ಮಾಡಿಕೊಡುತ್ತೆ ಫ್ರೆಂಡ್ಸ್. ಇದು ಒಂದು ಗುಲ್ದಾರ್ ಅಕ್ಕಿ ನೋಡ್ಕೊಳ್ಳಿ, ಇನ್ನೂ ದಸ್ತ ಆಗಿಲ್ಲ, ಒಂಬತ್ತನೇ ಕಳ್ಳಿ ಉದುರ್ಕೊಂಡೈತೆ. ಅಕ್ಕಿನ ಆರ್ಸೋಕೆ ಹೋಗಿಲ್ಲ, ಅಮ್ಮನ ಮೇಲೆ ಬಂದ್ಬಿಟ್ಟೈತೆ ಅಂತ ನಾವು ಬ್ರೀಡಿಂಗ್ ಇಟ್ಕೊಂಡ್ವಿ, ಸೆಲ್ ಮಾಡೋಣ ಅಂತ ಇವಾಗ ಸೆಲ್ಲಿಗೆ ಬಿಡ್ತಾ ಇದ್ದೀವಿ. ನೋಡ್ಕೊಳ್ಳಿ ಗೈಸ್, ಕಣ್ ತೋರಿಸ್ತೀನಿ. ಈ ಅಕ್ಕಿನ ನಾವು ಆರ್ಸೋಕೆ ಹೋಗಿಲ್ಲ, ಆದರೆ ಈ ಲೈನಲ್ಲಿ ನಮ್ಮ ಹತ್ರ ಐದು ಅವರು ಆರು ಅವರು ಬಾಜಿ ಅಂತೂ ಓವರ್ ಬಾಜಿ ಇದರಲ್ಲಿ. ರೆಕ್ಕೆ ತೋರಿಸ್ತೀನಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಬ್ರೀಡಿಂಗ್ ಮಾಡ್ಕೊಳ್ಬೋದು ಗೈಸ್. ಒಂದು ಎರಡು ತಿಂಗಳು ಬಿಟ್ಕೊಂಡು ಬ್ರೀಡಿಂಗ್ ಹಾಕಿದ್ರೆ ಅಕ್ಕಿ ಒಳ್ಳೆ ಪಟ್ಟ ಮಾಡಿಕೊಡುತ್ತೆ. ಲೈನಿಗೆ ಇಟ್ಕೊಳ್ಬೋದು ಅಕ್ಕಿನ ಗೈಸ್. ಈ ಅಕ್ಕಿನ ಬೇಡ ಬಿಟ್ಟು ತೋರ್ಸೋಕ್ಕಾಗಲ್ಲ, ರೆಕ್ಕೆ ಇದೆ, ಆರೋಗುತ್ತೆ. ಫ್ರೆಂಡ್ಸ್, ಈ ಅಕ್ಕಿ ರೇಟ್ ಬಂದು ನಾವು ಸಾವಿರದ ಐನೂರು ರೂಪಾಯಿ ಕೊಟ್ಬಿಡ್ತಾ ಇದ್ದೀವಿ. ಯಾರಾದರೂ ಇಷ್ಟ ಇರೋರು ತೊಗೊಂಡು ಬಂದು ನೋಡಿ ಗೈಸ್ ಬ್ರೀಡಿಂಗ್ಗೆ. ಫ್ರೆಂಡ್ಸ್, ಇದು ಒಂದು ಸಬ್ಜಾ ರೆಗ್ದಾರು ಗಂಡು, ಇವಾಗ ದಸ್ತಾ ಮಾಡ್ಕೊಂಡೈತೆ ಅಕ್ಕಿ. ಅಕ್ಕಿ ಆರ್ತಾ ಇತ್ತು, ಅದರ ಓವರ್ ಬಾಜಿ ಮಾಡ್ಕೊಂತು ಅಕ್ಕಿನ. ಆ ಕಾರಣದಿಂದ ಬಿಡಕ್ಕೆ ಹೋಗಿಲ್ಲ ಅಕ್ಕಿನ, ರೆಕ್ಕೆ ಬಡ್ದು ಬಿಟ್ಟಿದ್ದೀವಿ. ಫುಲ್ ರೋಲು, ಗ್ರೌಂಡಲ್ಲೇ ರೋಲ್ ಆಗಿಬಿಡುತ್ತೆ. ಒಳ್ಳೆ ಅಕ್ಕಿ, ಒಳ್ಳೆ ಲೈನಲ್ಲಿ ಬಂದಿರೋ ಅಕ್ಕಿ ಇದು. ನಮ್ಮ ಮನೆಯಲ್ಲೇ ಮಾಡಿಸಿರೋದು. ಚೆನ್ನಾಗಿದೆ ಅಕ್ಕಿ. ತಗೊಂಡೋಗಿ ಬ್ರೀಡಿಂಗ್ ಮಾಡಿಕೊಂಡ್ರೆ ಒಳ್ಳೆ ರೇಗ್ದಾರ್ಗಳಲ್ಲೇ ಮಾಡಿಕೊಡುತ್ತೆ ಪಟ್ಟಗಳು. ಬಿಟ್ಟು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಅಕ್ಕಿ ರೇಟ್ ಬಂದು ನಾವು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದೀವಿ. ನೆಗೋಷಿಯಬಲ್ ಮಾಡೋಣ. ಎಲ್ಲ ಅಕ್ಕಿನೂ ನೆಗೋಷಿಯಬಲ್ ಆಗುತ್ತೆ. ಯಾವ್ದು ಇಷ್ಟ ಆಯಿತು ನಮ್ಗೆ ವೀಡಿಯೋ ಫೋಟೋ ಹಿಡ್ದು ಕಳಿಸಿದ್ರೆ ಮಾತಾಡೋಣ. ಫ್ರೆಂಡ್ಸ್, ಇದು ಒಂದು ಮಕ್ಷಿ ಪಟ್ಟ ಸೇಲಿಗೆ ಬಿಡ್ತಾ ಇದ್ದೀವಿ. ಎಂಟು ಪಟ್ಟ ಇದು, ಎಂಟು ಕಳ್ಳಿ ಆಗ್ತಾ ಇದೆ. ನಾವು ಅಷ್ಟು ಆರ್ಸೋಕೆ ಹೋಗ್ಸಿಲ್ ಹೋಗಿಲ್ವಾ. ಯಾರಾದರೂ ಆರಿಸ್ಕೊಳ್ಬೇಕಂದ್ರೆ ಇಲ್ಲ ಬ್ರೀಡಿಂಗ್ ಮಾಡ್ಕೊಳ್ಬೇಕಂದ್ರೂ ಈಸ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಆಟ ಅಂತೂ ಮೋಸನೇ ಇಲ್ಲ, ಒಳ್ಳೆ ಲಾಂಗ್ ಟೈಮ್ ಮಾಡಿಕೊಟ್ಟೆ ಕೊಡುತ್ತೆ ಅಕ್ಕಿನ. ಎರಡರಲ್ಲಿನೂ ಬ್ರೀಡಿಂಗಲ್ಲಿನೂ ರಿಸಲ್ಟ್ ಬಂದೇ ಬರುತ್ತೆ, ಫ್ಲೈಯಿಂಗಲ್ಲಿನೂ ರಿಸಲ್ಟ್ ಬಂದೇ ಬರುತ್ತೆ. ನೋಡಿ ರೆಕ್ಕೆ ತೋರಿಸ್ತೀನಿ ನೋಡಿ, ಚೆನ್ನಾಗಿ ಒಳ್ಳೆ ತುಂಬ ಒಳ್ಳೆ ಅಕ್ಕಿ ಇದು. ಬಿಟ್ಟು ತೋರ್ಸೋಕ್ಕಾಗಲ್ಲ ಗೈಸ್, ಅಕ್ಕಿ ಹಾರುತ್ತೆ, ಹಂಗೆ ನೋಡ್ಕೊಳ್ಳಿ. ಒಳ್ಳೆ ಅಕ್ಕಿ, ಏನು ಮೋಸ ಇಲ್ಲ ಅಕ್ಕಿಯಲ್ಲಿ. ಸಿಂಗಲ್ ಟೈಲ್ ಬರುತ್ತೆ. ಸೊ ಗೈಸ್, ಈ ಅಕ್ಕಿ ರೇಟ್ ಬಂದು ನಾವು ಸಾವಿರದ ಐನೂರು ಸಾರಿ ಏಳ್ನೂರು ರೂಪಾಯಿ ಹೇಳ್ತಾ ಇದ್ದೀವಿ. ನೆಗೋಷಿಯಬಲ್ ಆಗುತ್ತೆ ಗೈಸ್.